ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನಿವತ್ತು ಖಾರ ಬಾತ್ ಮಾಡೋದು ತೋರಿಸ್ತಾ ಇದ್ದೀನಿ. ಖಾರ ಬಾತ್ ಅಂದರೆ ಉಪ್ಪಿಟ್ಟು ಟೈಪೇ ಮಾಡೋದು, ಬಟ್ ಅಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕಿ ಸ್ವಲ್ಪ ತೆಳ್ಳಗೆ ಮಾಡಬೇಕು. 1.5 ಲೋಟ ರವೆ ತೊಗೊಂಡಿದ್ದೀನಿ. ಚೆನ್ನಾಗೆ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಉಪ್ಪಿಟ್ಟು ಥರನೇ ಇದನ್ನು ಮಾಡೋದು. ನೀರೊಂದು ಜಾಸ್ತಿ ಹಾಕ್ಬೇಕಷ್ಟೆ. ಖಾರ ಬಾತ್ ಅಂದರೆ ಸ್ವಲ್ಪ ತೆಳ್ಳಗಿರುತ್ತೆ. ಚೆನ್ನಾಗಿ ಹುರ್ಕೊಳ್ಳೋಣ ರವೆನ. ನೀವು ಬೇಕಾದ್ರೆ ತರಕಾರಿಗಳನ್ನ ಹಾಕ್ಕೋಬೋದು, ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ, ಬೇರೆ ಕ್ಯಾಪ್ಸಿಕಮ್, ಯಾವ ತರಕಾರಿ ಬೇಕಾದ್ರೂ ಹಾಕಿದ್ರು ಚೆನ್ನಾಗಿರುತ್ತೆ ಇದಕ್ಕೆ. ಈಗ ಹುರಿದಿದ್ದಾಯಿತು. ಈಗ ಒಂದು ಪಾತ್ರೆಗೆ ಎಣ್ಣೆ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ರವೆ ಹುರ್ಕೊಂಡಿದ್ದಾಯಿತು. ಯಾವಾಗಲೂ ರವೆ ಹುರಿದ್ರೆ ಚೆನ್ನಾಗಿ ಆಗೋದು, ಬಾತ್ಗಳು ಆಗಲಿ ಉಪ್ಪಿಟ್ಟಾಗಲಿ ಯಾವುದಾದ್ರೂ ಅಷ್ಟೇ. ಎಣ್ಣೆ ಕಾಯಬೇಕು ಸ್ವಲ್ಪ. ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಸಾಸಿವೆ ಜೀರಿಗೆ ಹಾಕಬೇಕು. ಈಗ ಎಣ್ಣೆ ಕಾದಿದೆ ನೋಡಿರಿ, ಸಾಸಿವೆ ಹಾಕ್ತಾಯಿದ್ನಿ. ಸಾಸಿವೆ ಜೀರಿಗೆ ಹಾಕೋಣ. ಅವು ಚಟಪಟ ಅನ್ನಬೇಕು ಸಾಸಿವೆ. ಈಗ ಕರಿಬೇವು ಹಾಕ್ತಾಯಿದ್ದೀನಿ. ಈಗ ನೀರುಳ್ಳಿ, ಹಸಿಮೆಣ್ಸಿಕಾಯಿ, ಆಲೂಗೆಡ್ಡೆ ಹಾಕ್ತಾಯಿದ್ದೀನಿ. ಅಲ್ಲ, ಆಲೂಗೆಡ್ಡೆ ಎಲ್ಲ ಸಾರಿ, ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಆಲೂಗೆಡ್ಡೆ ಹಾಕಿಲ್ಲ ನಾನು. ಕ್ಯಾರೆಟ್ ಒಂದು ಕ್ಯಾರೆಟು ಸಣ್ಣಗೆ ಕಟ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿಕಾಯಿ, ನೀರುಳ್ಳಿ, ಕ್ಯಾರೆಟು. ನೀವು ಬೇಕಾದ್ರೆ ಆಲೂಗೆಡ್ಡೆ, ಬೀನ್ಸು, ಕ್ಯಾಪ್ಸಿಕಮ್ ಎಲ್ಲ ಹಾಕ್ಕೋಬೋದು. ಚೆನ್ನಾಗಿ ಫ್ರೈ ಮಾಡೋಣ ಎಣ್ಣೆಯಲ್ಲಿ ಇವನ್ನೆಲ್ಲ ತರಕಾರಿನ. ಈಗ ಒಂದೆರಡು ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಈಗ ನೀರು ಹಾಕ್ತಾಯಿದ್ದೀನಿ ನೋಡಿರಿ. 1.5 ಲೋಟ ರವೆಗೆ ನಾನು 5 ಲೋಟ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಖಾರ ಬಾತ್ ತೆಳ್ಳಗಾಗಬೇಕಲ್ಲ, ಅದಕ್ಕೋಸ್ಕರ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಹರಳುಪ್ಪು ಹಾಕ್ತಾಯಿದ್ದೀನಿ. ಈಗ ಹಸಿ ತೆಂಗಿನ ತುರಿ ಹಾಕ್ತಾಯಿದ್ದೀನಿ, ಒಂದೆರಡು ಚಮಚ. ಈಗ ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ತಾಯಿದ್ದೀನಿ. ನಿಂಬೆಹಣ್ಣಿದ್ರೆ ಚೆನ್ನಾಗೇ ಉಪ್ಪಿಟ್ಟು ಇವಕ್ಕೆಲ್ಲ ತಿಂಡಿಗಳಿಗೆ ಕೊತ್ತಂಬರಿ ಸೊಪ್ಪು ನಿಂಬೆಹಣ್ಣಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಇದೆಲ್ಲ ಮಿಕ್ಸ್ ಮಾಡೋಣ, ಚೆನ್ನಾಗಿ ಕುದಿ ಬರಲಿ. ಇದು ಚೆನ್ನಾಗಿ ಕುದಿಬೇಕೀಗ. ಚೆನ್ನಾಗಿ ಕುದೀತಾ ಇದೆ ಈಗ. ಕುದೀತಾ ಇದೆ ನೋಡಿರಿ ಈಗ. ಈಗ ರವೆ ಹಾಕಿದ್ದೀನಿ, ಚೆನ್ನಾಗಿ ರವೆ ಕುದಿಬೇಕೀಗ. ಎಲ್ಲ ಮಿಕ್ಸ್ ಮಾಡೋಣ.
ಚೆನ್ನಾಗಿ ಅಳ್ಳಬೇಕು ಇದು ಖಾರ ಬಾತು. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಸಣ್ಣ ಕಟ್ ಮಾಡಿಬಿಟ್ಟು. ಎಲ್ಲ ಮಿಕ್ಸ್ ಮಾಡೋಣ. ಇದು ಆಮೇಲೆ ಸ್ವಲ್ಪ ತಣ್ಣ ಕೂಲಾದಮೇಲೆ ಗಟ್ಟಿ ಆಗುತ್ತೆ ಸ್ವಲ್ಪ, ಒಂಥರ ಪಾಯಸದ ಥರ ಇರುತ್ತೆ. ಆದರೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರದ ಪುಡಿ ಬೇಕಾದ್ರೆ ನೀವು ಹಾಕ್ಕೋಬೋದು. ನಾನು ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಹಾಕಿಲ್ಲ. ಖಾರದ ಪುಡಿ, ಅರಿಶಿನ ಪುಡಿ ಹಾಕಿದ್ರು ಇನ್ನೂ ಚೆನ್ನಾಗಿರುತ್ತೆ. ಈಗ ಇದು ರೆಡಿ ಆಯ್ತು ನೋಡಿರಿ. ಸ್ವಲ್ಪ ಗಾರಿಗೆ ಹಿಟ್ಟಿತ್ತು, ಗಾರಿಗೆ ಹಿಟ್ಟು ಮಾಡಿದ್ದೆ, ಅದನ್ನು ಈಗ ಸ್ವಲ್ಪ ಗಾರಿಗೆ ಮಾಡ್ತಾಯಿದ್ದೀನಿ ಈಗ ನಾನು. ತುಂಬ ಚೆನ್ನಾಗಿರುತ್ತೆ. ಈ ಗಾರಿಗೆ ಯಾವ ಥರ ಮಾಡೋದು ಅಂದರೆ, ನಾನು ಮೇಲೆ I card ಹಾಕ್ತೀನಿ, ಅದನ್ನ ನೋಡ್ಕೊಂಡು ಮಾಡಿರಿ. ವಿಡಿಯೋ ಮಾಡಿದ್ದೀನಿ ನಾನು ಗಾರಿಗೆದು. ತುಂಬ ಚೆನ್ನಾಗಿರ್ತವೆ ಗಾರಿಗೆ ಸ್ವೀಟು. ರವೆ, ಗೋಧಿ ರವೆ, ಬೆಲ್ಲ, ತೆಂಗಿನ ತುರಿ ಹಾಕಿಬಿಟ್ಟು ಮಾಡೋದು ಇದನ್ನು. ಚೆನ್ನಾಗಿರ್ತವೆ ಟೇಸ್ಟು. ಆಮೇಲೆ ವಯಸ್ಸಾದವ್ರಿಗೆ ಮನೆ ಹಲ್ಲಿರಲ್ವಲ್ಲ, ಅವ್ರಿಗೂ ಮಾಡಿಕೊಟ್ರೆ ತುಂಬ ಚೆನ್ನಾಗಿರ್ತವೆ. ಬೆಲ್ಲ ಗೋಧಿ ಬಾಯ ಶಕ್ತಿ ಅಲ್ವಾ. ಥರ ಬನ್ ಬನ್ ಇದ್ದಂಗೆ ಇರ್ತಾವೆ ನೋಡಿರಿ, ಅಷ್ಟು ಚೆನ್ನಾಗಿ. ಸ್ವಲ್ಪ ರವೆ ನೆನಿಬೇಕು, ಚೆನ್ನಾಗಿ ಬರ್ತವೆ ಸಾಫ್ಟಾಗಿ. ನಾನೇನು ಸೋಡಾ ಹಾಕಿಲ್ಲ, ಏನಿಲ್ಲ, ಚೆನ್ನಾಗಿ ನೆಂದಿದೆ ರವೆ, ಅದಕ್ಕೋಸ್ಕರ ಇದು ಚೆನ್ನಾಗಿ ಉಬ್ತಾ ಇದಾವೆ ನೋಡಿರಿ.
ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಕರಿಬೇಕು. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಕರಿಬೇಕು, ಒಳಗೆಲ್ಲ ಬೇಯಬೇಕಲ್ಲ, ಅದಕ್ಕೋಸ್ಕರ. ನೋಡಿರಿ, ಈಗ ಕೆಂಪು ಕಲರ್ ಬರ್ತಿದ್ದಾವೆ, ಗೋಲ್ಡನ್ ಕಲರು ಚೆನ್ನಾಗಿದ್ದಾವೆ. ಈಗ ಇನ್ನೊಂದು ಸಾರಿ ಹಾಕ್ತಾಯಿದ್ದೀನಿ. ಚಮಚದಲ್ಲಿ ಒಂದೊಂದು ಚಮಚ ಹಾಕಿದರೆ ಸಾಕು. ಹೆಂಗೆ ಉಬುಕ್ತಾವೆ ನೋಡಿರಿ. ಈ ಥರ ತಿರು ತಿರು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಬೇಕು. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ನನಗೆ.
ಈಗ ಆಗಿದಾವೆ ನೋಡಿರಿ, ಇನ್ನೊಂದು ಸಾರಿ ಹಾಕ್ತೀನಿ. ಈ ಥರ ಒಂದೊಂದೇ ಸಪ್ರೇಟ್ ಮಾಡಬೇಕು. ಅವೆಲ್ಲ ಎಣ್ಣೆಗೆ ಹಾಕಿದ ತಕ್ಷಣ ಕೂಡ್ಕೊಬಿಡ್ತವೆ. ಸಪ್ರೇಟಾಗಿ ಒಂದೊಂದೇ ಮಾಡಿಬಿಟ್ಟು ಆಮೇಲೆ ಚೆನ್ನಾಗಿ ಬೇಯಿಸ್ಬೇಕು. ನೋಡಿರಿ, ಗಾರಿಗೆ ಎಷ್ಟು ಚೆನ್ನಾಗಾಗಿದ್ದಾವೆ. ಸ್ವೀಟು ಖಾರ ತಿನ್ನೋಕ್ಕೆ ಚೆನ್ನಾಗಿರ್ತವೆ ಉಪ್ಪಿಟ್ಟಿನ ಜೊತೆಗೆ ತಿನ್ನೋದಕ್ಕೆ. ನೋಡಿರಿ, ಚೆನ್ನಾಗಿದ್ದಾವೆ. Okay, thank you friends.